ಹುಕ್ಕೇರಿ ಸಿದ್ದರಾಮಪ್ಪ ಹೆಂಗಿದ್ದ ಅಂತಾರೆ, ಎಷ್ಟು ತಾಳದ ಹುಚ್ಚಿತ್ತು ಆತನಿಗೆ ಅಂತಾರೆ. ಆತ ಕೈ ಹಿಡ್ಕೊಂಡ್ರೆ ನಿಂತ ಅಂತಾರೆ, ಹಿಂಗ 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 ಮಾಡ್ತಾರೆ ಅಂತ ಅಷ್ಟೊಂದು ಹುಚ್ಚು ಆತನಿಗೆ. ಆತನ ರಕ್ಷಕತ ಆಗಿಬಿಟ್ಟಿತ್ತು ಅದು. ಯಾವುದು ಈ ತಾಳದ ನಾದ ಸೊನ್ನೆ ಮಾತಾಡ್ಕೋತ ಮಾತಾಡ್ತಾ ಒಬ್ಬೊಬ್ಬರು ಒಂದೊಂದು ಚಟ ಇರ್ತದೆ, ಮೂಗ್ ಕೆರ್ಕೊಳ್ಳೋದು, ಗಾಲ ಕೆರ್ಕೊಳ್ಳೋದು, ಹಿಂಗೆ ಚಟ ಇರ್ತದೆ. ಆತನಿಗೆ ಹೆಂಗಾಗಿಬಿಟ್ಟಿತ್ತು ಅಂದ್ರೆ ತಾಳ ಬರ್ಕೋತ ಆತ ನಿಂತು ಬಿಟ್ಟಿದ್ದ, ನಿಂತು ಬಿಟ್ಟಿದ್ದ. ಯಾದವಾಡ ಮಲ್ಕಪ್ಪ ಸಂಗೀತದಲ್ಲಿ ನಿಷ್ಣಾತನಾಗಿದ್ದ, ಆತನ ಕರ್ಕೊಂಡ. ಕೌದುಲೆ ನಿಂಗವ ನಟಿಯಾಗಿ ಪ್ರವೇಶ ಮಾಡಿದ್ರು. ನನಗೊಂದು ಸಿಗಲಿಲ್ಲ. ಈ ಕುರುಗುಡ ನೀಲವ ಯಾರು ಅನ್ನುವಂಥದ್ರ ಬಗ್ಗೆ ಇವತ್ತಿಗೂ ನನಗೆ ಗೊತ್ತಿಲ್ಲ, ಹೋಗಲಿ, ಅದು ಸಂಶೋಧನೆ ವಿಷಯ. ಹೀಗೆ ಅನೇಕ ಜನರನ್ನು ಸೇರಿಸ್ಕೊಂಡ, ಆಟಕ್ಕೆ ಶುರು ಮಾಡಿದ. ಸ್ವತಃ ಕುಲಗೋಡು ತಮ್ಮಣ್ಣ ಭಾಗವತ ಪಾತ್ರ ಮಾಡ್ತಾ ಇದ್ದ. ಒಂದು ವಿಷಯ ಗೊತ್ತಿರಲಿ, ಯಾದವಾಡದವರು, ನಾವೊಂದಿಟ್ಟು ಹೊರಗೆ ನಿಂತು ಮಾತಾಡ್ತೇನೆ. ಯಾದವಾಡದವರು ಪಾರಿಜಾತ ಯಾದವಾಡದೊಳಗೆ ಹುಟ್ಟುತ್ತೀರಿ ಅಂತಾರೆ, ಕುಲಗೋಡದವರು ಪಾರಿಜಾತ ಕುಲಗೋಡದೊಳಗೆ ಹುಟ್ಟುತ್ತೀರಿ ಅಂತಾರೆ. ಯಾಕೆ ಯಾದವಾಡದೊಳಗೆ ಹುಟ್ಟುತ್ತೆ ನೀವು ಹೆಂಗೆ ಕೇಳ್ತೀರಿ ಅಂತಂದೆ. ನಾ ಯಾದವಾಡದವನಾಗಿದ್ರು ಕೂಡ ಆ ರೀತಿಯಾಗಿ ನಾನು ಪ್ರಶ್ನೆ ಮಾಡಬೇಕಾಗ್ತದೆ. ಹೆಂಗೆ ಹೇಳ್ತೀರಿ ನೀವು? ಕೌದೂರ ನಿಂಗವನ ಗುರು ಯಾದವಾಡ ಮಲ್ಕಪ್ಪ ಅನ್ನುವಂಥದ್ದನ್ನು ಅವರೆಲ್ಲರೂ ಹೇಳ್ತಿದ್ರು ಯಾದವಾಡದೊಳಗೆ, ಗೊತ್ತಿಲ್ಲ. ಬಹಳ ಜನ ಅಲ್ಲಿ ತನಕ ನಾನು ಸಂಶೋಧನೆ ಮಾಡೋ ತನಕ ಏನು ನಂಬಿದ್ರು ಅಂತಂದ್ರೆ, ಕೌದೂರು ಲಿಂಗವನ ಗುರು ಕುಲಗೋಡ ತಮ್ಮಣ್ಣಪ್ಪ ಅನ್ನುವಂಥ ಮಾತನ್ನು ನಂಬಿದ್ರು. ಅಲ್ಲ, ಕೌದೂರು ಲಿಂಗವನ ಗುರು ಯಾರು ಅಂತಂದ್ರೆ ಯಾದವಾಡ ಮಲ್ಕಪ್ಪ. ಯಾಕಂತಂದ್ರೆ ಯಾದವಾಡಕ್ಕ ಆಟಕ್ಕೆ ಹೋದಾಗೆಲ್ಲ ಕೌದೂರು ಲಿಂಗವ ತನ್ನ ಕಂಪನಿ ತೆಗೆದುಕೊಂಡು ಆಟಕ್ಕೆ ಹೋದಾಗೆಲ್ಲ ಯಾದವಾಡ ಮಲ್ಕಪ್ಪ ಬದುಕಿದ್ದಾಗ ಸ್ಟೇಜ್ ಮೇಲೆ ಕರಿತಿದ್ರು, ಅವನ್ನ ಕುರ್ಚಿ ಮೇಲೆ ಕೊಂಡಿಸ್ತಿದ್ರು, ಒಲ್ಲಿ ಅಂಗಿ ಪಟಕ ಆಯರ್ ಮಾಡ್ತಿದ್ರು. ಒಂದು ಮಾತನ್ನು ಹೇಳ್ತಿದ್ದು, ನನಗೇನಾದ್ರೂ ಪಾರಿಜಾತ ಸಂಗೀತವನ್ನು ಕಲಿತಾ ಕಲಿಸ್ತಾನೆ ಅಂತಂದ್ರೆ ನನ್ನ ಗುರು ಯಾರು ಅಂತಾರೆ ಯಾದವಾಡ ಮಲ್ಕಪ್ಪ ಅನ್ನುವಂಥ ಮಾತನ್ನ ಆಕೆ ಕೌದೂರು ಲಿಂಗವ ಹೇಳ್ತಾ ಇದ್ರು. ಇದು ಅದರ ಖರೆ ಏನು ಅಂತ ತಿಳ್ಕೊಂಡು ಮತ್ತೆ ನಾನು ಯಾದವಾಡದವ್ರನ್ನಂತೆ ಬರಿಗೆ ರಾಚ ಸ್ವಾಮಿಗಳನ್ನ ಕೇಳಿದೆ, ನನ್ನದೇ ರಾಮಣ್ಣ ಕೇಳಿದೆ, ಕೊಲ್ಲಾಪುರಕ್ಕೆ ಹೋಗಿ ನನ್ನದೇ ರಾಮಣ್ಣ ಕೇಳಿದೆ. ಹೌದು, ಗುರುಗಳ ತಪ್ಪು, ಕೌದೂರು ಲಿಂಗವ ಹೇಳ್ತಾ ಇದ್ದದ್ದು ಯಾರವ ಮಲ್ಕಪ್ಪನೇ ನನ್ನ ಗುರು ಅಂತ ತಿಳ್ಕೊಂಡು. ಹಾಗಾದ್ರೆ ಯಾದವಾಡದೊಳಗೆ ಹುಟ್ಟೇನೋ ಪಾರಿಜಾತ ಕೌದೂರು ಲಿಂಗವ ಗುರು ಆಗಿರ್ಬೋದು.
ಕುಲಗೋಡದೊಳಗ ತಮ್ಮಣ್ಣಪ್ಪನ ಮೂರ್ತಿ ಇದೆ. ಪರಂಪರಾಗತವಾಗಿ ಎಲ್ಲರೂ ನಂಬಿಕೊಂಡು ಬಂದಿದ್ದಾರೆ. ಆಟ ಕಟ್ಟಿದ್ದಾನೆ ಕುಲಗೋಡ ತಮ್ಮಣ್ಣ, ಸ್ವತಃ ಭಾಗವತ ಮಾಡಿದ್ದಾನೆ. ನೂರ ಐವತ್ತು ವರ್ಷಗಳ ಹಿಂದೆ ಆತ ಇದ್ದ. ಹೋದ ವರ್ಷಕ್ಕೆ ನೂರ ಐವತ್ತು ವರ್ಷ ಆಯಿತು ಕುಲಗೋಡ ತಮ್ಮಣ್ಣನ ಅಸ್ತಿತ್ವ ಇದ್ದು.